ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನಾಳೆ ಮಕರ ಸಂಕ್ರಾಂತಿಯ ಪೂರ್ವ ಪುಣ್ಯ ಕಾಲವನ್ನು ಹೇಳ್ತೀನಿ. ಆ ಸಮಯದಲ್ಲಿ ದಾನವನ್ನು ಮಾಡಿರಿ. ಅಷ್ಟೇ ಅಲ್ಲ, ಪೂಜಾ ಸಮಯವನ್ನು ಕೂಡ ಹೇಳ್ಕೊಡ್ತೀನಿ. ನಾಳೆ ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ ಪೂರ್ವ ಪುಣ್ಯ ಕಾಲದಲ್ಲಿ ಮಾಡಿದಂಥ ದಾನ ಧರ್ಮಗಳಿಗೆ ವಿಶೇಷ ಫಲಪ್ರಾಪ್ತಿ ಇರ್ತದೆ. ಆ ಸಮಯ ಕೂಡ ಹೇಳ್ತೀನಿ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ಏನೇನು ವಿಶೇಷತೆ ಅದ. ಇನ್ನೂ ಲಘುನ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಆದ್ರೆ ನಮ್ಮ ಮನೆಯಲ್ಲಿ ಕೊನೆಯ ದಿವಸ ನವರಾತ್ರಿ ಇದು, ಹೀಗಾಗಿ ಸಮಯ ನನಗೆ ಸಿಗಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ನಾಳೆ ಸೂರ್ಯ ಧನುರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಚಂದ್ರ ಕರ್ಕ ರಾಶಿಯಲ್ಲಿ ಸ್ಥಿತನಿರ್ತಾನೆ. ನಾಳೆ ಪ್ರತಿಪದಾ ತಿಥಿ ಅಂದರೆ ಪಾಡ್ಯ ತಿಥಿ, ಜೊತೆಗೆ ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರದ ನಂತರ 10 ಗಂಟೆ 15 ನಿಮಿಷದ ನಂತರ ಪುಷ್ಯ ನಕ್ಷತ್ರ ಕಾಲು ಹಾಕ್ಲಿಕ್ಕತ್ತದ. ನಾಳೆ ಸೂರ್ಯೋದಯ 7 ಗಂಟೆ 14 ನಿಮಿಷಕ್ಕೆ, ಸೂರ್ಯ ಅಸ್ತ 5 ಗಂಟೆ 57 ನಿಮಿಷಕ್ಕೆ ಸೂರ್ಯ ಅಸ್ತ ಆಗ್ತದೆ. ಈ ಒಂದು ಸಮಯವನ್ನು, ರಾಶಿ ನಕ್ಷತ್ರ ಎಲ್ಲವನ್ನ ನಾವು ಅಧ್ಯಯನ ಮಾಡಿದಾಗ ವಿಶೇಷ ಒಂದು ಯೋಗಗಳು ಯಾವ ಒಂದು ಸಮಯದಲ್ಲಿ ಪ್ರಾಪ್ತಿಯಾಗ್ತದ ಅಂಥೇಳಿ ಪೂಜಾ ಸಮಯವನ್ನು ಹೇಳ್ತೀನಿ. ಜೊತೆಗೆ ಉತ್ತರಾಯಣದ ಪೂರ್ವ ಪುಣ್ಯಕಾಲ ಅಂಥೇಳಿ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳುವ ಹಾಗೆ ಆ ಸಮಯದಲ್ಲಿ ಮಾಡಿದಂಥ ದಾನ ಧರ್ಮಗಳು ವಿಶೇಷ ಫಲ ಪ್ರಾಪ್ತಿಯಾಗ್ತದ. ಅದೇ ಸಮಯದಲ್ಲಿ ನಾಳೆ ದಿವಸ ದಾನವನ್ನು ಕೊಡ್ರಿ. ಕೇವಲ ದಾನವನ್ನು ಕೊಡುವವರು ಪೀಡೆ ಇದ್ದವರು, ಹಾನಿ ಇದ್ದವರು ಮಾತ್ರ ಅಲ್ಲ, ಎಲ್ಲರೂ ದಾನ ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ, ಅಕ್ಷಯ ಫಲ ಪ್ರಾಪ್ತಿಯಾಗ್ತದೆ. ಶುಭ ಇದ್ದವರು ಕೂಡ ದಾನವನ್ನು ಮಾಡಿದಾಗ ಇನ್ನೂ ಹೆಚ್ಚಿನ ಶುಭ ಫಲಗಳು ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ನಾಳೆ ಈ ದಿವಸ ನಾ ಏನು ದಾನಗಳನ್ನ ಹೇಳೇನಲ್ಲ ಮೊನ್ನೆ ವಿಡಿಯೋದೊಳಗೆ, ಆ ಎಲ್ಲ ದಾನಗಳನ್ನ ಯಾರು ಬೇಕಾದರೂ ಮಾಡ್ಬೋದು. ಮಾಡಿದರೆ ವಿಶೇಷ ಫಲ ಪ್ರಾಪ್ತಿನೂ ಆಗ್ತದೆ. ಆ ವಿಡಿಯೋ ಬಹಳ ಜನ ನೋಡಿಲ್ಲ, ಯಾಕಂದ್ರೆ ದಾನ ಮಾಡೋದು ಅಂದ್ರೆ ಯಾರಿಗೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಆದರೆ ನಿಮಗೆ ಗೊತ್ತಿಲ್ಲ ದಾನದ ಮಹತ್ವ ಏನದ ಅಂಥೇಳಿ. ಒಂದು ಸಲ ದಾನವನ್ನು ಮಾಡಿ ನೋಡ್ರಿ, ಅದರ ಅರ್ಥ ನಿಮಗೆ ಅರ್ಥ ಆಗ್ತದೆ. ಇನ್ನು ಪೂಜೆಗೆ ಬ್ರಾಹ್ಮಿ ಮುಹೂರ್ತ 5 ಗಂಟೆ 40 ನಿಮಿಷದಿಂದ 6 ಗಂಟೆ 25 ನಿಮಿಷ ವಿಶೇಷ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗದ. ನಂತರ ಅಮೃತ ಕಾಲ ಅಂತ ಹೇಳ್ತೀವಿ, 7 ಗಂಟೆ 55 ನಿಮಿಷದಿಂದ 9 ಗಂಟೆ 28 ನಿಮಿಷದವರೆಗೆ ವಿಶೇಷವಾಗಿ ಅಮೃತ ಕಾಲ ಪ್ರಾಪ್ತಿಯಾಗ್ಲಿಕತ್ತದ. ಈ ಅಮೃತ ಕಾಲದಲ್ಲಿ ಪೂಜೆಯನ್ನು ಮಾಡಿದರೆ ವಿಶೇಷ ಫಲ ಪ್ರಾಪ್ತಿ ಅಂತ ಹೇಳಿ. ನಂತರ ದಾನವನ್ನು ಯಾರೇ ಆದರೂ ದಾನವನ್ನು ಕೊಡುವವರು ಆ ಸಮಯದಲ್ಲಿ ದೇವರ ಮುಂದೆ ಇಟ್ಟು, ಕುಲದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಅದಾದಮೇಲೆ ಮಧ್ಯಾಹ್ನ ಸಮಯದಲ್ಲಿ ನಮಗೆ ಪೂರ್ವ ಪುಣ್ಯಕಾಲ ಪ್ರಾಪ್ತಿಯಾಗ್ಲಿಕತ್ತದ. ಅದನ್ನು ನಾವು ಹೇಳ್ತೀವಿ ಉತ್ತರಾಯಣದ ಪೂರ್ವ ಪುಣ್ಯಕಾಲ ಅಂಥೇಳಿ. ಈ ಸಮಯದಲ್ಲಿ ಮಾಡಿದಂಥ ದಾನ ಧರ್ಮಗಳು ಅಕ್ಷಯ ಫಲವನ್ನು ಕೊಡ್ತದ ಅಂಥೇಳಿ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದಕ್ಕಾಗಿ ಸಮಯವನ್ನು ಹೇಳ್ತೀನಿ. ನಾಳೆ ಈ ಸಮಯದಲ್ಲಿ ನೋಟ್ ಮಾಡಿ ಇಟ್ಕೊಳ್ರಿ, ಸಂಕಲ್ಪ ಮಾಡಿ ದಾನವನ್ನು ಕೊಡ್ರಿ.
ಈ ಸಮಯದಲ್ಲಿ ಯಾವುದೇ ಕೆಟ್ಟ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಒಳ್ಳೆಯ ಕೆಲಸಗಳಿಗೆ ನಮಗೆ ಅಕ್ಷಯ ಫಲ ಇದ್ದರೆ ನಾವು ಮಾಡಿದಂಥ ಕೆಟ್ಟ ಕೆಲಸಗಳು, ಅಳೋದು, ಮತ್ತೊಬ್ಬರಿಗೆ ಕೆಟ್ಟ ಶಾಪವನ್ನು ಹಾಕೋದು, ಅವೆಲ್ಲವೂ ಕೂಡ ನಿಮಗೆ ಕೆಟ್ಟ ಫಲವನ್ನು ತಂದುಕೊಡ್ತದೆ. ಅದಕ್ಕಾಗಿ ಆ ಸಮಯದಲ್ಲಿ ಆದಷ್ಟು ಭಗವಂತನ ಆರಾಧನೆಯನ್ನು ಮಾಡಿರಿ. ಸಮಯ ಹೇಳ್ತೀನಿ, 3 ಗಂಟೆ 34 ನಿಮಿಷದಿಂದ 6 ಗಂಟೆ 11 ನಿಮಿಷದವರೆಗೆ ವಿಶೇಷವಾಗಿ ಇದು ಉತ್ತರಾಯಣದ ಪುಣ್ಯಕಾಲ ಅಂಥೇಳಿ ಸರಿಯಾಗಿ ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ತಿಳಿಸ್ಕೊಟ್ಟೇನೆ ನಾನು ನಿಮ್ಗೆ. ಈ ಸಮಯದಲ್ಲಿ ಮಾಡಿದಂಥ ವಿಶೇಷ ದೈವಿ ಕಾರ್ಯಗಳಿಗೆ ಅಕ್ಷಯ ಫಲ ಪ್ರಾಪ್ತಿ. ಸೂರ್ಯನನ್ನು ಕುರಿತು ನೀವು ಏನೇ ದಾನ ಧರ್ಮವನ್ನು ಮಾಡಿರಿ, ನಾಳೆ ಈ ದಿವಸ ಭಗವಂತನ ದರ್ಶನವನ್ನು ಮಾಡಿರಿ, ಕೆಲವು ಒಳ್ಳೆಯ ಫಲ ಪ್ರಾಪ್ತಿ ಆಗ್ತದೆ. ಆ ಸಮಯದಲ್ಲಿ ಎಲ್ಲರಿಗೂ ಎಳ್ಳು ಬೆಲ್ಲವನ್ನು ಕೊಟ್ಟು ಒಳ್ಳೊಳ್ಳೆ ಮಾತಾಡೋಣ ಅಂಥೇಳಿ ಆ ಸಮಯದಲ್ಲಿ ಎಳ್ಳನ್ನು ದಾನ ಮಾಡಬೇಕು. ಹಿರಿಯರು ಬಂದವರಿಗೆ ಒಂದು 5 ರೂಪಾಯಿನೋ 10 ರೂಪಾಯಿನೋ ಯಾರೇ ಬರಲಿ, ಅದರಲ್ಲಿ ಜಾತಿ ಮತ ಪಂಥ ಅಂತ ಅಲ್ಲ, ಯಾರು ಮಕ್ಕಳಿದ್ದಂಥ ಹಿರಿಯ ಮನುಷ್ಯ ಹೆಣ್ಣು ಮಕ್ಕಳು ಬಂದರೆ ಅವರಿಗೆ ಎಳ್ಳ ಬೆಲ್ಲ ಕೊಟ್ಟು ಅದ್ರ ಜೊತೆ ದಕ್ಷಿಣೆಯನ್ನು ಕೊಡ್ರಿ. ಮುತ್ತೈದೆಯನ್ನು ಕರೆದು ದಕ್ಷಿಣೆಯನ್ನು ಕೊಟ್ಟು ಎಳ್ಳು ಬೆಲ್ಲವನ್ನು ಕೊಟ್ಟು ನಮಸ್ಕಾರ ಮಾಡಿರಿ. ಮನೆಯಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಯಾರು ಹಿರಿಯ ಮನುಷ್ಯರು ಇರ್ತಾರಲ್ಲ ಅಂಥವರಿಗೆ ಎಳ್ಳನ್ನು ದಾನ ಮಾಡಿ, ತಾಂಬೂಲ ದಕ್ಷಿಣೆ ಸಹಿತ ಎಳ್ಳನ್ನು ನಾಳೆ ದಿವಸ ದಾನವನ್ನು ಮಾಡಿರಿ. ದೇವಸ್ಥಾನಕ್ಕೆ ಹೋಗಿ ಕುಲದೇವರ ಮುಂದೆ ನಾಳೆ ಎಳ್ಳು ಬೆಲ್ಲ ನೈವೇದ್ಯ ಇರ್ತದೆ. ಅಷ್ಟೇ ಅಲ್ಲ, ನಾಳೆ ದಿವಸ ವಿಶೇಷವಾಗಿ ದಾಮೋದರ ಪೂಜೆ ಇರ್ತದೆ. ನಂಗೆ ಸಮಯ ಸಿಗಲಿಲ್ಲ ಹೇಳ್ಕೊಡ್ಲಿಕ್ಕೆ. ಕೃಷ್ಣನ ಮೂರ್ತಿಯನ್ನು ಇಟ್ಟು ದಾಮೋದರನ ಸಂಕಲ್ಪ ಹೇಳ್ತೇನೆ. ಒಂದು ಕೃಷ್ಣನ ಮೂರ್ತಿಯನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಇಟ್ಟು ಪೂಜೆಯನ್ನು ಮಾಡಬೇಕು. ಸಂಕಲ್ಪ ಹೇಳ್ತೀನಿ. ಏವಂ ಗುಣವಿಶೇಷ ವಿಶಿಷ್ಟಾಯ ಮಮ ಆಚರಿತ ವ್ರತಸ್ಯ ಸಮಗ್ರ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಮಮ ಸಕಲ ಸೌಭಾಗ್ಯ ಸುಖ ಸಂತಾನ ಪ್ರಾಪ್ತಿದ್ವಾರ ಸಮಸ್ತ ದುರ್ತಕ್ಷಯರ್ಥಂ ಶ್ರೀ ದಾಮೋದರ ದೇವತಮುದ್ದಿಶ್ಯ ಶ್ರೀ ದಾಮೋದರ ದೇವತಾ ಪ್ರೀತ್ಯರ್ಥಂ ಯಾವಚ್ಚಕ್ತಿ ಧ್ಯಾನಾವನಾದಿ ಷೋಡಶೋಪಚಾರ ಪುರಸ್ಸರಂ ಶ್ರೀ ಮಕರ ಸಂಕ್ರಾಂತಿ ವ್ರತಮಹಂ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಲಕ್ಷ್ಮೀನಾರಾಯಣಂ ವಂದೇ ಶಂಖಚಕ್ರಗದಾಧರಂ ವಾಮಭಾಗೇಯುತಂ ದೇವ್ಯಾಂ ಸರ್ವಾಭರಣಭೂಷಿತಾಂ ದಾಮೋದರಾಯ ನಮಃ ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಧ್ಯಾನವನ್ನು, ಆಹ್ವಾನ, ಆಸನ ಇವನ್ನೆಲ್ಲ ಇರ್ತದೆ. ಇನ್ನು ರಜಸ್ವಲ ದೋಷ ನಿವಾರಣೆಗೆ ಹೆಣ್ಣು ಮಕ್ಕಳು ಮಾಡಿಕೊಳ್ಬೇಕು. ರಜಸ್ವಲ ದೋಷ ನಿವೃತ್ತಂ ಸಕಲ ಸೌಭಾಗ್ಯ ಸಂತಾನ ಪ್ರಾಪ್ತ್ಯರ್ಥಂ ಅಸ್ಮತ್ ಶ್ರೀ ದಾಮೋದರ ಪ್ರೇರಣೆಯ ದಾಮೋದರ ದೇವತಾ ಪ್ರೀತ್ಯರ್ಥಂ ದಾಮೋದರ ಪೂಜಾಂ ಕರಿಷ್ಯೆ ಅಂಥೇಳಿ ಕೃಷ್ಣ ಅಂಬೆಗಾಲ ಇಡುವಂಥ ಕೃಷ್ಣನ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು.
ಪೂಜೆಗೆ ಗೆಜ್ಜೆ ವಸ್ತ್ರ 16+2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂಮಾಲೆಯನ್ನು ಏರಿಸಬೇಕು, ವಿಷ್ಣು ಅಷ್ಟೋತ್ತರವನ್ನು ಹೇಳಿ ತುಳಸಿಯನ್ನು ಏರಿಸಬೇಕು. ಈ ರೀತಿ ಪೂಜೆಯನ್ನು ಮಾಡಿ ನಾಳೆ ದಿವಸ ವಿಶೇಷವಾಗಿ ಮನೆಯಲ್ಲಿ ಸಂಕ್ರಮಣ ನಿಮಿತ್ತವಾಗಿ ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು. ದಾಮೋದರ ಅಂದರೆ ಸಾಕ್ಷಾತ್ ವಿಷ್ಣುವಿನ ಅವತಾರ, ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು. ಈ ರೀತಿಯಾಗಿ ನಾಳೆ ಸತ್ಯನಾರಾಯಣ ಪ್ರಸಾದವನ್ನು ಮಾಡಿ ದೇವರಿಗೆ ನೈವೇದ್ಯ ತೋರಿಸ್ಬೇಕು, ಎಳ್ಳು ಬೆಲ್ಲ ನೈವೇದ್ಯ ತೋರಿಸ್ಬೇಕು. ನಿಮ್ಮ ಕುಲದೇವರಿಗೆ ಅಡುಗೆ ಏನು ನೈವೇದ್ಯ ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇರ್ತದೋ ಆ ಪದ್ಧತಿಯಿಂದ ಕುಲದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ ಕುಲದೇವರಿಗಾಗಿರ್ಬೋದು, ದೇವರಿಗೆ ಆಗಿರ್ಬೋದು, ಎಳ್ಳು ಬೆಲ್ಲ ಚೆಂದಾಗಿ ಎಳ್ಳನ್ನು ಹುರಿಬೇಕು, ಅದ್ರ ಜೊತೆ ಬೆಲ್ಲವನ್ನು ಸೇರಿಸಿ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಅದಾದಮೇಲೆ ನೀವು ಹೊರಗೆ ನೀರು ಕೊಡಲಿಕ್ಕೆ ಎಳ್ಳು ಬೆಲ್ಲ ಯಾವ ರೀತಿ ಮಾಡ್ಕೋತೀರೋ ಮಾಡ್ಕೊಳ್ರಿ, ಆದರೆ ದೇವರಿಗೆ ಮಾತ್ರ ಎಳ್ಳು ಬೆಲ್ಲ ನೈವೇದ್ಯ ಇರ್ತದೆ. ಈ ರೀತಿಯಾಗಿ ವಿಶೇಷವಾಗಿ ನಾಳೆ ಆಚರಣೆ ಇರ್ತದೆ, ಆಚರಣೆಯನ್ನು ಮಾಡಿರಿ, ನಿಮ್ಮ ಸಮಸ್ತ ಸಂಕಷ್ಟಗಳು ದೂರ ಆಗ್ತದೆ ಅಂತ ಹೇಳ್ತಾ ನನಗೆ ಇದ್ದ ಸಮಯದಲ್ಲೇ ನಿಮಗೆ ವಿಡಿಯೋವನ್ನು ಹಾಕೇನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.